Hi hello friends, welcome back to our Kannada YouTube channel Cini Journey. Friends, ಇವತ್ತಿನ ಸಿನಿ ಜರ್ನಿಯಲ್ಲಿ ನಮ್ಮ ಚಾಲೆಂಜಿಂಗ್ ಸ್ಟಾರ್ d boss ಬಗ್ಗೆ ಒಂದು ಸಣ್ಣ ಅಪ್ಡೇಟ್ ಇದೆ. ಅದೇನಪ್ಪ ಅಂತಂದರೆ, ಚಾಲೆಂಜಿಂಗ್ ಸ್ಟಾರ್ darshan ಅವರು ಇದ್ದಕ್ಕಿದ್ದಂತೆ mangalurige ಭೇಟಿ ನೀಡಿದ್ದಾರೆ. ಯಾವುದಾದ್ರೂ ಸಿನಿಮಾ ಶೂಟಿಂಗ್ ಇರ್ಬೋದಾ ಅಥವಾ ಬೇರೆ ಸಿನಿಮಾದ ಪ್ರಮೋಷನ್ ಇರ್ಬೋದಾ ಅಂತ ಕೇಳಿದ್ರೆ ಅದ್ಯಾವುದೂ ಅಲ್ಲ. ಚಾಲೆಂಜಿಂಗ್ ಸ್ಟಾರ್ darshan ಅವರು ಸಿನಿಮಾ ಶೂಟಿಂಗ್ ಅಲ್ಲದೆ ಇತ್ತೀಚಿನ ದಿನಗಳಲ್ಲಿ ಆಗಾಗ ತಮ್ಮ ಸ್ನೇಹಿತರ ಜೊತೆ ದೇವಸ್ಥಾನಗಳಿಗೆ ಭೇಟಿ ಕೊಡ್ತಿರೋದು ನಿಮಗೆಲ್ಲ ಗೊತ್ತೇ ಇದೆ. ಈಗಲೂ ಕೂಡ ನಟ darshan ಅವರು ದಕ್ಷಿಣ kannada ದ ಕೊರಗಜ್ಜನ ಆದಿಸ್ಥಳವಾದ ಕುತ್ತಾರಿಗೆ ಭೇಟಿ ನೀಡಿದ್ದಾರೆ. darshan ಅವರ ಜೊತೆ ನಟ ಚಿಕ್ಕಣ್ಣ ಹಾಗೂ ಯಶಸ್ ಸೂರ್ಯ ಸಹ ಕುತ್ತಾರಿಗೆ ಭೇಟಿ ನೀಡಿರೋದು ವಿಶೇಷ. ಆ್ಯಂಡ್ ನಟ darshan ಅವರು ಇದೇ ಮೊದಲ ಬಾರಿಗೆ mangalore ಇನ ಪುತ್ತೂರಿಗೆ ಭೇಟಿ ನೀಡಿ ಕೊರಗಜ್ಜನ ದರ್ಶನ ಪಡೆದಿರೋದು ಇದೇ ಫಸ್ಟ್ ಟೈಮ್ ಅಂತಲೇ ಹೇಳ್ಬೋದು. ಆ್ಯಂಡ್ ಇನ್ನು darshan ಸರ್ ಬರ್ತಿದ್ದಂತೆ ಆ ದೈವ ಸನ್ನಿಧಾನದ ವತಿಯಿಂದ darshan ರವರನ್ನು ಸತ್ಕರಿಸಿ ನೆನಪಿನ ಕಾಣಿಕೆ ಸಹ ನೀಡಿದ್ದಾರೆ. ಇದು ಇವತ್ತಿನ ಅಪ್ಡೇಟ್ಸ್. ಇನ್ನೂ ಹೆಚ್ಚಿನ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ಒಂದು ಅಪ್ಡೇಟ್ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ. Thank you.